Sometime we don't get what we want because we deserve better. ದೇವರು ಒಳ್ಳೆ ಚಾಲಕ, ಅವ್ರಿಗೆ ಗೊತ್ತು ನಮ್ಮನ್ನು ಎಲ್ಲಿ ನಡೆಸಬೇಕು, ಹೇಗೆ ನಡೆಸಬೇಕು ಅಂತ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Pratibha Patil, ಲೈಫ್ ಕೋಚ್ ಹಾಗೂ ಎಜುಕೇಶನಲಿಸ್ಟ್ ಆಗಿದ್ದೇನೆ. ಈಗ ಕೇಳಿ ಚಿಕ್ಕ ಕಥೆಯ ದೊಡ್ಡ ಸಂದೇಶನ. ಒಬ್ಬ ಭಕ್ತ ಇರ್ತಾನೆ, ಅವನಿಗೆ ಅನ್ಸುತ್ತೆ ಒಂದ್ಸಲ ದೇವರು ಹೀಗೆ ನಿಂತಿರ್ತಾನೆ, ಬೇಜಾರಾಗಲ್ವಾ ಅವರಿಗೆ? ಅದಕ್ಕೆ ಕೇಳ್ಕೊತಾನೆ, ನೀ ನನ್ನ ಪಾತ್ರನ ವಹಿಸು, ನಾನು ನಿನ್ನ ಪಾತ್ರ ವಹಿಸ್ತೀನಿ, ಇವತ್ತೊಂದಿನ ಎಲ್ಲಾದ್ರೂ ತಿರ್ಗಾಡ್ಕೊಂಡ್ ಬಾ, ನಾನು ಈ ನಿನ್ ತರ ನಿಂತಿರ್ತೀನಿ ಅಂತ. ದೇವ್ರು ತಥಾಸ್ತು ಹೇಳ್ತಾರೆ. ಹಾಗೆ ಆಗ್ಲಿ, ಆದ್ರೆ ಒಂದ್ ಕಂಡೀಷನ್ ಏನಂದ್ರೆ ನೀನ್ ಮಾತಾಡೋ ಹಾಗಿಲ್ಲ. ನನ್ಗೆ ಎಲ್ಲರ ಬಗ್ಗೆ, ಎಲ್ಲ ಜಗತ್ತಿನ ಎಲ್ಲ ಜೀವರಾಶಿಯ ಮೇ ಬಗ್ಗೆ ಪ್ಲಾನ್ಸ್ಗಳಿವೆ, ನೀನು ನಿನ್ನ ಬುದ್ಧಿಯನ್ನ ಉಪಯೋಗಿಸ್ಬೇಡ ಅಂತ. ಆಯ್ತ್ ಬಿಡು, ಅದೇನ್ ಮಹಾ ಅಂತಾರೆ. ದೇವ್ರು ಹೋಗ್ತಾರೆ, ಭಕ್ತ ಹಾಗೆ ನಿಂತಿರ್ತಾನೆ. ಒಬ್ಬ ಶ್ರೀಮಂತ ಬರ್ತಾನೆ. ಶ್ರೀಮಂತ ಕೇಳ್ಕೊತಾನೆ, ನನ್ನ ಮಗನ್ ಮದುವೆ ಇದೆ, ಮದುವೆ ಸುಸೂತ್ರವಾಗಿ ನಡೆಯೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಕೇಳ್ಕೊಂಡು ಹೋಗುವ ಹೊತ್ತಿಗೆ ಪರ್ಸ್ ಕೆಳಗ್ ಬಿದ್ಬಿಡತ್ತೆ, ಅವ್ನು ನೋಡೋದಿಲ್ಲ. ನಂತರ ಬಡವ ಬರ್ತಾನೆ. ಬಡವ ಅಂತಾನೆ, ನನ್ ಗಂಜಿಗೂ ದಿಕ್ಕಿಲ್ಲ, ಎರಡು ದಿನದಿಂದ ಏನೂ ತಿಂದಿಲ್ಲ, ಏನಾದ್ರೂ ಸಹಾಯ ಮಾಡು ಅಂತ ಕೇಳ್ಕೊಂಡು ವಾಪಸ್ ಹೋಗೋ ಹೊತ್ತಿಗೆ ಪರ್ಸನ್ ನೋಡ್ತಾನೆ. ಅವನಿಗನ್ಸುತ್ತೆ, ನನ್ಗಾಗಿ ಈ ಪರ್ಸ್ ಇದೆ, ದೇವ್ರು ಕರುಣಿಸಿದಾನೆ ಅಂತ. ವಾಪಸ್ ಬಂದು ನಮಸ್ಕಾರ ಹೇಳಿ ಧನ್ಯವಾದಗಳನ್ನ ಹೇಳ್ತಾನೆ. ಈ ಭಕ್ತನಿಗೆ ಅನಿಸ್ತಿರ್ತದೆ ಶ್ರೀಮಂತ ಹೋದಾಗ, ಅರೆ ಪರ್ಸ್ ಇದೆ ನೋಡು ಅಂತ. ಆದ್ರೆ ದೇವ್ರ ಮಾತು ನೆನಪಾಗತ್ತೆ, ಸುಮ್ನೆ ಇರ್ತಾನೆ. ಅರೆ ನಿಂದಲ್ಲ, ನೀನ್ ತಗೋಬೇಡ ಅಂತ ಈಗ್ಲೂ ಹೇಳ್ಬೇಕು ಅನ್ಸುತ್ತೆ, ಮತ್ತೆ ನೆನಪಾಗತ್ತೆ ದೇವ್ರ ಮಾತು, ಸುಮ್ನೆ ಕೊಡ್ತಾನೆ. ನಂತರ ಒಬ್ಬ ವ್ಯಾಪಾರಿ ಅಲ್ಲಿ ಬರ್ತಾನೆ. ವ್ಯಾಪಾರಿ ಹೇಳ್ತಾನೆ, ಅರವತ್ ದಿನದಕ್ಕೋಸ್ಕರ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಹಡಗ್ನಲ್ಲಿ ಹೋಗ್ತಾ ಇದ್ದೀನಿ, ವ್ಯಾಪಾರಕ್ಕಾಗಿ ಹೋಗ್ತಾ ಇದ್ದೀನಿ, ನೀನು ನನ್ನನ್ನ ಕಾಯಪ್ಪ ಅಂತ. ಹಾಗೆ ಹೇಳ್ಕೊಂಡು ವಾಪಸ್ ಹೋಗ್ತಾ ಇರ್ತಾನೆ. ಶ್ರೀಮಂತ ಪೊಲೀಸರ ಜೊತೆ ಬರ್ತಾನೆ. ಬಂದು ಇವನ್ನ ನೋಡಿ ಅರೆಸ್ಟ್ ಮಾಡ್ಕೊಳ್ಳಿ, ನನ್ನ ನಂತರ ಇವನೇ ಬಂದಿದ್ದಾನೆ, ಇವನೇ ಕದ್ದಿದ್ದಾನೆ ನನ್ನ ಪರ್ಸನ್ನ ಅಂತ ಅಂತಾನೆ. ಇಲ್ಲ, ನಾನು ಏನು ಮಾಡಿಲ್ಲ ಅಂತ ಎಷ್ಟು ಹೇಳ್ಕೊಂಡ್ರು ಅವನು ಕೇಳೋದಿಲ್ಲ. ಈಗ ಭಕ್ತನಿಗೆ ತಡ್ಕೊಳಕ್ಕಾಗಲ್ಲ. ಅವನಂತಾನೆ, ಇದೆಂತ ಅನ್ಯಾಯ ನಡೀತಾ ಇದೆ ನನ್ ಮುಂದೆನೆ, ಸೊ ನಾನು ಇಂಟ್ರಪ್ಟ್ ಆಗ್ಬೇಕು ಅಂತ. ಇಲ್ಲ ಇಲ್ಲ, ಇದು ನಿನ್ ಪರ್ಸ್ ಅಲ್ಲ, ಇದು ಇವನ್ ಕದ್ದಿಲ್ಲ, ಇದು ನಿನ್ ಪರ್ಸನ್ ಇವನ್ ಕದ್ದಿಲ್ಲ, ಬಡವ ಕದ್ದಿದ್ದಾನೆ ಅಂತ ಹೇಳ್ತಾನೆ. ಅವನ್ ಮನೆ ಅಡ್ರೆಸ್ ಅನ್ನ ಕೊಟ್ಟು ನೀನ್ ಅಲ್ಲಿಗೆ ಹೋಗು ಹುಡುಕು ಅಂತ. ಪೊಲೀಸ ಅವನ್ ಕರ್ಕೊಂಡ್ ಬರ್ತಾನೆ, ಅವನ್ ಅರೆಸ್ಟ್ ಆಗ್ತಾನೆ. ಅಷ್ಟೊತ್ತಿಗೆ ಈ ದೇವ್ರು ಅಲ್ಲಿಗೆ ಬರ್ತಾರೆ. ಏನ್ ಎಡ್ವರ್ಟ್ ಮಾಡಿದೀಯಾ, ನಾನ್ ನಿನ್ಗೇನ್ ಹೇಳಿದ್ದೆ, ಸುಮ್ನೆ ಇರ್ಲಿಕ್ಕೆ ಹೇಳಿದ್ನಲ್ವಾ ಅಂತ. ಅಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ನಾನ್ ಸುಮ್ನೆ ಇರ್ಬೇಕಾ, ಅದ್ ಹೇಗೆ ಸಾಧ್ಯ ಅಂತ ಭಕ್ತ ಕೇಳ್ತಾನೆ. ನಿನಗ್ ಗೊತ್ತಾ ಏನೇನ್ ಆಗೋದಿದೆ, ನಾನು ಆಲ್ರೆಡಿ ಹೇಳಿದ್ದೆ ನನ್ಗೆಲ್ಲದ್ರ ಬಗ್ಗೆ ಪ್ಲಾನ್ ಇದೆ ಅಂತ.
ಬಡವನಿಗೆ ಊಟಕ್ಕೆ ಗತಿ ಇರಲಿಲ್ಲ. ಒಂದು ಹೊತ್ತು ಊಟ ಸಿಕ್ಕರೆ ಏನಾಗುತ್ತೆ? ಜೊತೆಗೆ ಶ್ರೀಮಂತ, ದೊಡ್ಡ ಶ್ರೀಮಂತ, ಅವನಿಗೆ ಇಷ್ಟು ಒಂದು ಪರ್ಸ್, ಆ ಪರ್ಸ್ನಲ್ಲಿರುವ ದುಡ್ಡಿನಿಂದ ಯಾವ ವ್ಯತ್ಯಾಸನೂ ಆಗಲ್ಲ. ಅವನು ಬಂದಿರೋದು ಮಗನ ಮದುವೆ ಸುಸೂತ್ರವಾಗಿ ನಡೆಯಲಿ ಅಂತ. ಈ ಮಗನ ಮದುವೆಗೆ ಫಸ್ಟ್ ಏನ್ ಮಾಡ್ತಾರೆ? ಬಡಬಗ್ಗರಿಗೆ ದಾನ ಮಾಡಿ ಶುಭಾರಂಭನ ಪ್ರಾರಂಭಿಸ್ತಾರೆ. ಅದೇ ಈಗ್ನೂ ಆಗಿದ್ದಲ್ವಾ? ಇನ್ನ ವ್ಯಾಪಾರಿನ ತಗೊಂಡ್ರೆ ಅವನ್ ಹಡಗು ಈ ಎರಡು ತಿಂಗಳಲ್ಲಿ ಮುಳುಗೋದಿತ್ತು. ಆದ್ರಿಂದ ಅದನ್ನ ಅವಾಯ್ಡ್ ಮಾಡೋಕೆ ಇಷ್ಟೆಲ್ಲ ಮಾಡಿದ್ದಿದೆ ಅಂತ. ಭಕ್ತನಿಗೆ ತನ್ನ ತಪ್ಪಿನ ಅರಿವಾಗ್ತದೆ. ಬಂದು ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಹೇಳ್ತಾನೆ. ನಮ್ಮ ಜೀವನದಲ್ಲೂ ಎಷ್ಟೋ ಬಾರಿ ನಾವು ಅದನ್ನ ಮಾಡ್ತಾ ಇರ್ತೀವಿ. ಏನೋ ನನ್ಗೆ ಹೀಗೆ ಯಾಕಾಯ್ತು, ನನ್ನ ಜೊತೆನೇ ಹೀಗೆ ಯಾಕೆ ನಡೀತಾ ಇದೆ ಅಂತ. ನಾವು ಐದು ವರ್ಷದ ಹಿಂದೆ ಅದನ್ನ ಕೇಳ್ಕೊಂಡಿದ್ರೆ ನಮ್ಗೀಗ ಅನಿಸುತ್ತೆ, ಆವಾಗ ಹಾಗಾಗಿದ್ರಿಂದನೇ ಈಗೆಲ್ಲ ಒಳ್ಳೇದಾಯ್ತು ಅಂತ. ಸೊ ನಾವು ಬೇಗ ತರ್ಕಕ್ಕೆ ಬಂದ್ಬಿಡ್ತೀವಿ, ನನ್ನ ಜೀವನದಲ್ಲಿ ಯಾವಾಗ್ಲೂ ಹೀಗೆ ಆಗತ್ತೆ, ನನಗೆ ಯಾಕೆ ಹೀಗಾಗತ್ತೆ ಅಂತ. ನೋಡೋಣ, ದೇವರು ಗುಡ್ ಪ್ಲಾನರ್, ಅವನು ಹೇಗೆ ನಡೆಸ್ತಾನೆ ಅದ್ರ ಮೇಲೆ ನಂಬಿಕೆ ಇಡೋಣ ನಾವು ಅಂತ ಹೇಳ್ತಾ ಈ ಕತೆನ ಮುಗಿಸ್ತೀನಿ. ಸುಖವಾಗಿರಿ, ಸಮೃದ್ಧ ಭರಿತವಾಗಿರಿ, ನೀವು ಬಯಸಿದ್ದೆಲ್ಲ ನಿಮಗೆ ಸಿಗಲಿ. ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ ಬುಧವಾರ ಒಂಬತ್ತು ಗಂಟೆಗೆ.